ವೀಕ್ಷಕರೇ, ಕೇವಲ 2 ದಿನದಲ್ಲಿ ಅನಿರೀಕ್ಷಿತವಾಗಿ ನನಗೆ ದೊಡ್ಡ ಮೊತ್ತದ ಹಣ ಬಂತು. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನು ಜಪಿಸಲು ಪ್ರಾರಂಭ ಮಾಡಿ ಕೇವಲ 2 ದಿನಗಳಲ್ಲಿ ಈ ಪವಾಡ ನನ್ನ ಜೀವನದಲ್ಲಿ ಆಗಿದೆ. ಹೌದು, ಚಿಕ್ಕ ಚಿಕ್ಕ ಹಲವಾರು ಬೇಡಿಕೆ ಈಡೇರಿದೆ. ಅದರಲ್ಲಿ ದೊಡ್ಡದಾಗಿ ಈ ಹಣದ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಪವಾಡ ರೂಪದಲ್ಲಿ ಹಣವನ್ನು ತಂದುಕೊಟ್ಟಂತಹ ಪವರ್ಫುಲ್ ರಾಘವೇಂದ್ರ ಸ್ವಾಮಿಗಳ ಮಂತ್ರದ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಕೂಡ ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗ್ತಾ ಇದ್ದರೆ, ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ದರೆ, ಸಾಲ ಯಾರಿಗಾದರೂ ಕೊಟ್ಟಿರ್ತೀರಿ, ಅವರು ವಾಪಸ್ ಕೊಡೋದಿಲ್ಲ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಇರ್ತಾರೆ. ಇಂತಹ ಸಮಸ್ಯೆಯನ್ನು ನೀವು ಎದುರಿಸುತ್ತಿದ್ದರೆ ನಿಮಗೂ ಕೂಡ ಅನುಕೂಲ ಆಗಲಿ ಅಂತ ರಾಘವೇಂದ್ರ ಸ್ವಾಮಿಗಳ ಈ ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೇವಲ ಹಣಕಾಸಿನ ವಿಷಯದಲ್ಲಿ ಅಲ್ಲ, ಆರೋಗ್ಯ ಸಮಸ್ಯೆ ಇರಬಹುದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದು ಪರಿಹಾರ ಮಾಡಿಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ರಾಯರನ್ನ ಮೊರೆ ಹೋದ ಬಳಿಕ ಲಕ್ಷಾಂತರ ಕೋಟ್ಯಾಂತರ ಕುಟುಂಬ ಜೀವನದಲ್ಲಿ ನೆಮ್ಮದಿಯಿಂದ ಕಂಡಿದೆ. ಜೀವನದಲ್ಲಿ ಎಂತಹ ಗ್ರಹಚಾರ ದೋಷ, ಜಾತಕ ದೋಷ, ಯಾವುದೇ ರೀತಿ ಸಮಸ್ಯೆ ಎದುರಿಸುತ್ತಿದ್ರೂ ಕೂಡ ಜೀವನವೇ ಬೇಡ ಅಂತ ಕಣ್ಣೀರು ಹಾಕಿರುವಂತಹ ಕುಟುಂಬ ರಾಯರ ಬಳಿ ಹೋದ ಬಳಿಕ ಪವಾಡ ರೀತಿಯಲ್ಲಿ ಅವರ ಜೀವನದಲ್ಲಿ ಬದಲಾವಣೆ ಆಗಿರುವ ಉದಾಹರಣೆ ಲಕ್ಷಾಂತರ ಇದೆ. ಹಾಗಾಗಿ ರಾಯರ ಮಹಿಮೆ ಎಲ್ಲ ರಾಯರ ಭಕ್ತರಿಗೆ ಅನುಭವವಾಗಿದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಜೀವನದಲ್ಲಿ ಹಣದ ವಿಷಯದಲ್ಲಿ ಪವಾಡ ಮಾಡಿದ ರಾಯರ ಮಂತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಮುಂಜಾನೆ ಜಪಿಸಬೇಕು, ಸಾಧ್ಯವಾಗದಿದ್ದರೆ ಸಂಜೆ ಕೂಡ, ಅಂದರೆ ಸಂಧ್ಯಾ ಸಮಯದಲ್ಲಿ ಕೂಡ ಜಪಿಸಬಹುದು. ನಾನು ಇದನ್ನು ಮುಂಜಾನೆ ಅಂದರೆ ಬೆಳಿಗ್ಗೆ ಸಮಯದಲ್ಲಿ ಜಪಿಸಿದ್ದೆ. 5 ಬಾರಿ ಜಪಿಸಿದ್ದೆ. 2 ದಿನದಲ್ಲಿ ನನ್ನ ಜೀವನದಲ್ಲಿ ಪವಾಡವಾಗಿದೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನನ್ನ ಜೀವನದಲ್ಲಿ ಪವಾಡ ಆಗ್ತಾ ಇದೆ. ವೀಕ್ಷಕರೇ, ನೀವು ನಂಬಿ ನಂಬದೇ ಇರಿ, ಆದರೆ ನಾನು ಹೇಳುವುದಂತೂ ಸತ್ಯ. ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆಯಿಂದ ಜಪಿಸಿದ್ದೇ ಆದರೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಪರಿಹಾರ ಆಗುವುದಂತೂ ಸತ್ಯ. ನನ್ನ ಕಳೆದ ವಿಡಿಯೋದಲ್ಲಿ ಕೆಲವೊಬ್ಬರು ಸಮಸ್ಯೆ ಪರಿಹಾರ ಆಗಿದೆ, ಧನ್ಯವಾದ ಅಂತ ಹೇಳಿದರು. ಇನ್ನು ಕೆಲವೊಬ್ಬರು 3 ದಿನ ಜಪಿಸಿದ್ದೇನೆ, ಆದರೆ ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂತ ಹೇಳಿದರು. ಯಾವುದೇ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪಿಸುವಾಗ ಅಥವಾ ಬೇರೆ ದೇವರ ವಾರಾಹಿ ಅಮ್ಮನ ಮಂತ್ರ ಇರಬಹುದು, ಯಾವುದೇ ದೇವರ ಪವರ್ಫುಲ್ ಮಂತ್ರವನ್ನು ಜಪಿಸುವಾಗ ಅದು ಕೆಲಸ ಮಾಡುತ್ತೆ. ಆದರೆ ನೀವು ಮಂತ್ರವನ್ನು ಜಪಿಸುವಾಗ ಕೆಲವೊಂದು ತಪ್ಪನ್ನು ಮಾಡಬಾರದು. ಮುಖ್ಯವಾಗಿ ಅಪನಂಬಿಕೆಯಿಂದ ಮಂತ್ರವನ್ನು ಜಪಿಸಿದ್ದೇ ಆದರೆ ಆ ಮಂತ್ರ ಕೆಲಸ ಮಾಡುವುದಿಲ್ಲ. ಹಾಗಾಗಿ ಭಗವಂತನ ಮೇಲೆ ಸಂಪೂರ್ಣ ನಂಬಿಕೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ಜಪಿಸಬೇಕಾಗುತ್ತೆ. ನನ್ನ ಸಮಸ್ಯೆ ಭಗವಂತ ಖಂಡಿತ ಪರಿಹಾರ ಮಾಡ್ತಾನೆ, ಪರಿಹಾರ ಆಗೇ ಆಗುತ್ತೆ, ಭಗವಂತನ ಕರುಣೆ ನನಗೆ ಸಿಕ್ಕೇ ಸಿಗುತ್ತೆ ಅಂತ ನೀವು ಭಗವಂತನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸಿಕೊಂಡು ಜಪಿಸಿದ್ದೇ ಆದರೆ ಎಲ್ಲ ಮಂತ್ರ ಕೂಡ ಕೆಲಸ ಮಾಡುತ್ತೆ. ಕಳೆದ ವಿಡಿಯೋದಲ್ಲಿ ಯಾರೆಲ್ಲ ಮಂತ್ರ ವರ್ಕ್ ಆಗಿಲ್ಲ ಅಂತ ಕಮೆಂಟ್ ಮಾಡಿದ್ದೀರಿ, ನೀವು ದೇವರ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ಪ್ರಯತ್ನ ಮಾಡಿ ನೋಡಿ. ಖಂಡಿತವಾಗಿ ರಾಘವೇಂದ್ರ ಸ್ವಾಮಿಗಳ ಮಂತ್ರ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುವಂತಹ ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರ ಕೂಡ ನಿಮ್ಮ ಜೀವನದಲ್ಲಿ ಪವಾಡ ಮಾಡುತ್ತೆ. ಆದರೆ ನೀವು ಶ್ರದ್ಧಾಭಕ್ತಿಯಿಂದ ರಾಯರ ಮೇಲೆ ನಂಬಿಕೆ ಇಟ್ಟು ಸರಿಯಾಗಿ ಉಚ್ಚಾರ ಮಾಡಿ ಜಪಿಸಬೇಕು. ಶ್ರದ್ಧಾಭಕ್ತಿಯಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಜಪಿಸಬೇಕಾಗುತ್ತೆ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ರಾಯರ ಮಂತ್ರವನ್ನು ಜಪಿಸಿದ ನಂತರ ನನ್ನ ಕೋರ್ಟ್ ಕಚೇರಿ ಸಮಸ್ಯೆ ಕ್ಲಿಯರ್ ಆಯಿತು ಅಂತ. ಅದೇ ರೀತಿ ತುಂಬ ಮಂದಿ ಕೂಡ ನನಗೆ ಕಮೆಂಟ್ ಮಾಡ್ತಾರೆ, ಪರಿಹಾರ ಆಯಿತು, ಸಮಸ್ಯೆ ಕ್ಲಿಯರ್ ಆಯಿತು ಅಂತ. ನಾನು ಇವತ್ತು ತಿಳಿಸಿಕೊಡುವಂತಹ ಈ ಮಂತ್ರ ನೀವು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಆಗುತ್ತೆ. ಆದರೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿದರೆ ತುಂಬ ಫಲಕಾರಿ. ಹಾಗಾಗಿ ಬೆಳಿಗ್ಗೆ ಆದಷ್ಟು ಈ ಮಂತ್ರವನ್ನು ಜಪಿಸಲು ನೀವು ಪ್ರಯತ್ನ ಪಡಬೇಕು. ಇಲ್ಲಿಯ ತನಕ ನೀವು ಎಷ್ಟೋ ಪೂಜೆಯನ್ನು ಕೊಟ್ಟಿದ್ದೀರಿ, ಎಷ್ಟೋ ಸೇವೆಯನ್ನು ಕೊಟ್ಟಿದ್ದೀರಿ, ದೇವಸ್ಥಾನದಲ್ಲಿ ತಿರುಗಾಡಿದ್ದೀರಿ, ಆದರೂ ಸಮಸ್ಯೆ ಪರಿಹಾರ ಆಗಿಲ್ಲ ಅಂದರೆ ನೀವು 1 ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಮನೆಯಲ್ಲೇ ಕುಳಿತುಕೊಂಡು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರನ್ನ ಭಕ್ತಿಯಿಂದ ನೆನೆದು ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು ಜಪಿಸಿದರೆ ಸಾಕು. ಹೌದು, ಕೇವಲ 5 ಬಾರಿ, ಸಾಧ್ಯವಾದರೆ 11 ಬಾರಿ ಅಥವಾ 21 ಬಾರಿ, 108 ಬಾರಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬಾರಿ ಜಪಿಸಬಹುದು. ಇಲ್ಲಿ ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ನಂಬಿಕೆ ಭಕ್ತಿ ಇರಬೇಕು. ನಂಬಿಕೆಯಿಂದ ಜಪಿಸಿದ್ದೇ ಆದರೆ ಕಣ್ಣೆದುರು ನಿಮ್ಮ ಪವಾಡವನ್ನು ಮಾಡಿ ತೋರಿಸುತ್ತೆ. ಈ ಮಂತ್ರ ಒಮ್ಮೆ ಪವಾಡ ಮಾಡಿದ ನಂತರ ನಿಮಗೆ ನಂಬಿಕೆ ಬರುತ್ತೆ. ಅದಾದ ಬಳಿಕ ನೀವು ಯಾವುದೇ ಉದ್ದೇಶಕ್ಕೋಸ್ಕರ ಈ ಮಂತ್ರ ಜಪಿಸಿದರೂ ಕೂಡ ನಿರ್ದಿಷ್ಟ ಸಮಯದ ಒಳಗೆ ಇದು ಕೆಲಸ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳನ್ನು ನೆನೆದು ಬೆಳಿಗ್ಗೆ ಎದ್ದು ಕೂಡಲೇ ಈ ಮಂತ್ರವನ್ನು 5 ಬಾರಿ ಜಪಿಸಬೇಕು. ಕೇವಲ 5 ಬಾರಿ ಜಪಿಸಿದರೆ ಸಾಕು, ನೀವು ಅಂದುಕೊಂಡ ಕೆಲಸ ಆಗುತ್ತೆ. ಪ್ರತ್ಯಕ್ಷವಾಗಿ ಪವಾಡ ರೀತಿಯಲ್ಲಿ ಕಲಿಯುಗದಲ್ಲಿ ಕೂಡ ಪವಾಡ ಮಾಡುವ ಶಕ್ತಿಯನ್ನು ಹೊಂದಿದೆ ಈ ಮಂತ್ರ. ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಪ್ರಿಯವಾದ ಮಂತ್ರ. ಈ ಮಂತ್ರವನ್ನು ಯಾರೇ ಜಪಿಸಲಿ, ಎಲ್ಲೇ ಜಪಿಸಲಿ, ರಾಘವೇಂದ್ರ ಸ್ವಾಮಿಗಳ ನೇರ ದೃಷ್ಟಿ ಅವರ ಮೇಲೆ ಬಿದ್ದು ಅವರ ಜೀವನದಲ್ಲಿ ಕವಿದಿದ್ದ ಕತ್ತಲೆ ದೂರವಾಗಿ ಜೀವನದಲ್ಲಿ ಅಂದುಕೊಂಡ ಸುಖ ಶಾಂತಿ ಅವರಿಗೆ ಸಿಗುತ್ತೆ. ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ರಕ್ಷಣೆ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಮಂತ್ರವನ್ನು ಜಪಿಸಲು ಶುರು ಮಾಡಿದ ದಿನದಿಂದ ಅವರ ಜೀವನ ಬದಲಾಗಿ ಹೋಗುತ್ತೆ. ಈ ಮಂತ್ರವನ್ನು ನೀವು ಶುರು ಮಾಡಿದ ದಿನದಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ ಬರಲು ಶುರುವಾಗುತ್ತೆ. ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡಿದರೂ ಕೂಡ ಎಲ್ಲದರಿಂದ ರಕ್ಷಣೆ ಕೊಡುತ್ತಾ ರಾಘವೇಂದ್ರ ಸ್ವಾಮಿಗಳು. ಅಷ್ಟೇ ಅಲ್ಲ, ಜೀವನದಲ್ಲಿ ಮುಂದೆ ನೀವು ಯಾವ ರೀತಿ ಹೆಜ್ಜೆ ಇಡಬೇಕು, ಯಾವ ಮಾರ್ಗದಲ್ಲಿ ಸಾಗಬೇಕು ಎಲ್ಲವನ್ನ ರಾಯರು ಮಾರ್ಗದರ್ಶನ ಮಾಡ್ತಾರೆ. ವೀಕ್ಷಕರೇ, ರಾಯರ ಈ ಮಂತ್ರದ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಪ್ರತಿಯೊಬ್ಬರೂ ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ರಾಯರಿದ್ದಾರೆ ಅಂತ ಪ್ರತಿಯೊಬ್ಬರೂ ಕಮೆಂಟ್ ಮಾಡಿ. ಜೊತೆಗೆ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನು ಜಪಿಸುವ ಸಂಕಲ್ಪ ಮಾಡಿದ್ದೀರಿ, ನಿಮ್ಮ ಸಮಸ್ಯೆಯನ್ನು ಪ್ರತಿಯೊಬ್ಬರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಕೂಡಲೇ ಒಂದು ಲೈಕ್ ಮಾಡಿ ರಾಯರಿಗೆ ಧನ್ಯವಾದವನ್ನು ಸಲ್ಲಿಸಿ. ಅದೇ ರೀತಿ ವೀಕ್ಷಕರೇ, ಈ ಚಾನಲ್ನಲ್ಲಿ ಹಲವಾರು ದೇವರುಗಳ ಪವರ್ಫುಲ್ ಮಂತ್ರದ ಬಗ್ಗೆ ನಿರಂತರವಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಅದನ್ನು ನೀವು ಮಿಸ್ ಮಾಡ್ಕೋಬಾರ್ದು ಅಂದರೆ ಈ ಕೂಡಲೇ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕಷ್ಟ ಬಂದಾಗ ರಾಯರನ್ನು ಮನಸ್ಸಿನಲ್ಲಿ ನೆನೆದರೆ ಸಾಕು, ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ರಾಯರನ್ನು ಪೂಜಿಸಲು ಯಾವುದೇ ಕಠಿಣ ನಿಯಮ ಇಲ್ಲಿ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಕರೆದರೆ ಸಾಕು, ನಿಮ್ಮ ಸಂಕಲ್ಪವನ್ನು, ನಿಮ್ಮ ಸಮಸ್ಯೆಯನ್ನು ರಾಯರು ನಿವಾರಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಈಗಾಗಲೇ ಹಲವಾರು ರೀತಿಯ ಕೆಟ್ಟ ಘಟನೆಗಳು ಸಂಭವಿಸಿರಬಹುದು. ಮನಸ್ಸಿನಲ್ಲಿ ಭವಿಷ್ಯದ ಬಗ್ಗೆ ಚಿಂತೆ ಕಾಡ್ತಾ ಇರಬಹುದು, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರಬಹುದು, ಅಥವಾ ಇಲ್ಲಿಯ ತನಕ ಬೇರೆ ಬೇರೆ ಪೂಜೆ ಮಾಡಿಸಿದ್ದೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀರಿ, ಆದರೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದರೆ ಚಿಂತೆ ಮಾಡುವ ಅಗತ್ಯವಿಲ್ಲ. ವೀಕ್ಷಕರೇ, ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಿಯಿಂದ ಪ್ರಾರ್ಥಿಸಿಕೊಂಡು ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿ. ಕೆಲವೇ ದಿನದಲ್ಲಿ ಪವಾಡ ಆಗುವುದನ್ನು ನೀವು ಕಣ್ಣಾರೆ ನೋಡ್ತೀರಿ. ಎಷ್ಟೋ ಸಮಯದಿಂದ ನಿಮ್ಮನ್ನು ಕಾಡುತ್ತಿರೋ ಸಮಸ್ಯೆ ದೂರ ಆಗುವುದನ್ನು ನೀವು ನೋಡ್ತೀರಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಬೇಕಿದ್ದರೆ ಉದ್ಯೋಗ, ಮದುವೆ ಆಗಬೇಕಿದ್ರೆ ಮದುವೆ ಭಾಗ್ಯ, ಸಾಲದಿಂದ ಮುಕ್ತಿ ಸಿಗಬೇಕಾದರೆ ಸಾಲದಿಂದ ಮುಕ್ತಿ ಪಡೆಯಲು ಹಲವಾರು ಮಾರ್ಗಗಳಿಂದ ಆದಾಯ ಮಾರ್ಗ, ಅದೇ ರೀತಿ ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕೆಂದರೆ ನಾನಾ ರೀತಿಯ ಮೂಲಗಳಿಂದ ಅನಿರೀಕ್ಷಿತವಾಗಿ ಹಣ ಬಂದು ಗೃಹ ಪ್ರವೇಶ ಆಗುವ ಹಾಗೆ ಆಗುತ್ತೆ. ಅದೇ ರೀತಿ ನಿಮಗೆ ಯಾರಾದರೂ ತೊಂದರೆ ಮಾಡಿದರೆ, ಮಾಟ ಮಂತ್ರ ಪ್ರಯೋಗ ಮಾಡಿದರೆ ಸಂಪೂರ್ಣ ನಿಮಗೆ ರಕ್ಷಣೆ ಸಿಗುತ್ತೆ.
ಸತಿಪತಿಯಲ್ಲಿ ಜಗಳ ಇದ್ದರೆ ಎಲ್ಲವೂ ಕೂಡ ಹೊಂದಾಣಿಕೆಯಾಗಿ ಪ್ರೀತಿ ಸಾಮರಸ್ಯ ಬರುತ್ತೆ. ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇದ್ದರೆ, ಕೋರ್ಟ್ ಕಚೇರಿ ಕೇಸ್ ನಡೀತಿದ್ರೆ ಅಥವಾ ಇನ್ಯಾವುದೇ ಸಮಸ್ಯೆ ಕೂಡ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ನೀವು ಜಪಿಸಿದರೆ ಸಾಕು. ಮೊದಲನೇದಾಗಿ ನೀವು ಈ ಮಂತ್ರವನ್ನು ಮುಂಜಾನೆ ಜಪಿಸಬೇಕು ಅಥವಾ ಮುಸ್ಸಂಜೆ ಕೂಡ ಜಪಿಸಬಹುದು. ಆದರೆ ಮುಂಜಾನೆ ಜಪಿಸಿದರೆ ಹೆಚ್ಚಿನ ಲಾಭವನ್ನು ಪಡ್ಕೊಳ್ತೀರಿ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆಯಿಂದ 6 ಗಂಟೆಯ ಒಳಗೆ ಜಪಿಸಲು ಪ್ರಯತ್ನ ಮಾಡಿ. ಈ ಮಂತ್ರವನ್ನು ನೀವು ಜಪಿಸುವಾಗ ಶುದ್ಧಾಚಾರವಾಗಿರಬೇಕು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಫೋಟೋದ ಎದುರು ಒಂದು ದೀಪವನ್ನು ಬೆಳಗಿಸಿ ರಾಯರನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು ನೀವು ಜಪಿಸಬೇಕು. ಈ ಮಂತ್ರ ಈ ರೀತಿಯಾಗಿದೆ. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೆ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ಮಂತ್ರವನ್ನು ನೀವು ಕನಿಷ್ಠ 5 ಬಾರಿ ಅಥವಾ 11 ಬಾರಿ ಅಥವಾ 21 ಬಾರಿ ಅಥವಾ 108 ಬಾರಿ ಕೂಡ ಜಪಿಸಬಹುದು. ಆದರೆ ಕನಿಷ್ಠ 5 ಬಾರಿ ಜಪಿಸಿದ್ರೂ ಕೂಡ ಈ ಮಂತ್ರ ಪವಾಡ ಮಾಡುತ್ತೆ. ರಾಘವೇಂದ್ರ ಸ್ವಾಮಿಗಳ ನೆನೆಸಿಕೊಂಡು ಯಾವ ಉದ್ದೇಶದಿಂದ ಯಾವ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಈ ಮಂತ್ರವನ್ನು ಜಪಿಸಿದ್ದೀರಿ, ಅದನ್ನು ರಾಘವೇಂದ್ರ ಸ್ವಾಮಿಗಳ ಬಳಿ ಹೇಳಿಕೊಂಡು ನಂತರ ಎಲ್ಲ ಸಮಸ್ಯೆ ಪರಿಹಾರ ಆಗುವ ಹಾಗೆ ಮಾಡು ಅಂದುಕೊಂಡ ನಂತರ ಕಾರ್ಯಗಳು ನೆಮ್ಮದಿಯಿಂದ ಆಗುವ ಹಾಗೆ ಮಾಡು, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯವನ್ನು ಕೊಡು, ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿದು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ಸಾಕು. ಇಷ್ಟು ಮಾಡಿದರೆ ಸಾಕು ವೀಕ್ಷಕರೇ, ಆ ದಿನದಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ಘಟನೆಗಳು ಪ್ರಾರಂಭವಾಗುತ್ತೆ. ನಿಮ್ಮ ಹಿತಶತ್ರುಗಳು ಕೂಡ ನಿಮ್ಮ ಮಿತ್ರರಾಗ್ತಾರೆ. ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ.